ನಾಲ್ಕು ಜನ ನಮ್ಮ ಕಾಲು ಹೇಳ್ತಿದಾರಂದ್ರೆ ನಾವು ಆನೆ ಅಂತಾನೆ ಅರ್ಥ. ಎದ್ರು ಮಾತೇ ಇಲ್ಲ, ಗುರಿ ಮುಟ್ಟೋದೇ.
ಅಣ್ಣ, ಅವ್ರು ಏನ್ ಮಾಡಕ್ ಕುಂತಾರಣ್ಣ?
ಡ್ರಗ್ಸ್ ಮಾಫಿಯಾ, ಪೆಟ್ರೋಲ್ ಡೀಸೆಲ್ ಎತ್ತಂಗಡಿ, ಕರ್ನಾಟಕ ತುಂಬ ಎಲ್ಲ ಬಾರು, ನಮ್ದೇ ಕಾರ್ ಬಾರು, ಹೇಗಿದೆ ನಮ್ಮ ದಾರ್ ಬಾರು.
ಈ ಸರ ನಿನ್ನ ತಮ್ಮನ ಕೊರಳಲ್ಲಿದ್ದರೆ ಯಾವ ಅನಿಷ್ಟ ಪೀಡೆಗಳು ಅವನ ಸುತ್ತ ಸುಳಿಯವು.
ನಿನ್ನ ಪ್ರಾಣ ಉಳಿದಿತ್ತು.
ಬರುತ್ತಿದೆ.
ರಣ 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 ಜಾಲೆ ಭಿಕ್ಷ ಘೋರ ಅಘೋರ ಭಿಕ್ಷ ಸರ್ವಶಕ್ತಿಮ ಅಹಂ.
ಈ ಗುಲಾಬಿ ಹೂವು ನಿನ್ನ ಜೀವನದಲ್ಲಿ ಹೇಗೆ ಮುಳ್ಳಾಗುತ್ತೆ ಅಂತ ನೋಡು.
I love you. ಆ ಮಕ್ಕಳನ್ನ ಬಿಟ್ಬಿಡಿ ಭಿಕ್ಷಾ.
ಆ ಸೂರ್ಯ ಪ್ರಚಂಡ ಶಕ್ತಿಯಾಗಿ ಎಲ್ಲರನ್ನೂ ಸಂಹರಿಸುವನು.